ನನ್ನ ಪ್ರೀತಿಯ ಮಾಧ್ಯಮ ಹಿರಿಯರಿಗೆ ಸ್ನೇಹಿತರೆ ನನ್ ಖುಷಿ ಏನು ಅಂತಂದರೆ ನೀವು ಒಬ್ಬರು ಅಂತಂದ್ರೆ ಒಂದು ಹಬ್ಬ ನನಗೆ ನನ್ನ ನನ್ನ ಮನಸ್ಸಲ್ಲೇನೆ ಹೋಗಿ ಈ ಮನೆಗೆ ನಿಂತರು ಬರೋ ಖುಷಿ ಯಾವಾಗ ಸಿನಿಮಾ ಮಾಡೋದು ಬಿಗಿನಿಂಗ್ ಇಂದ ಇವತ್ತುವರೆಗೂ ನಾವು ಶೂಟಿಂಗ್ ಮಾಡೋವಾಗ ನೀವೆಲ್ಲರೂ ಬರ್ತೀರ ಅಂತಂದ್ರೆ ಒಂದು ಮನೆಗೆ ಎಲ್ಲ ಒಂದು ಅತಿಥಿಗಳು ಬರ್ತಿದ್ರು ಅನ್ನೋ ಖುಷಿ ಆಗುತ್ತೆ ಯಾಕೆ ಅಂತಂದ್ರೆ ಚಂದ್ರನ ಇವತ್ತು ಇಲ್ಲಿವರೆಗೂ ಕರ್ಕೊಂಡು ಬಂದಿದ್ದು ಚಂದ್ರ ಹತ್ರ ಇವತ್ತು ಫೈನ್ ಇಂಡಿಯಾ ಸಿನಿಮಾ ಮಾಡಿಸಿದ್ದು ಇವತ್ತು ನಾನು ಐದು ಸಿನ್ಮಾ ಮಾಡೋದಕ್ಕೆ ನೂರು ರೂಪಾಯಿ ತೊಗೊಂಡು ಬಂದಾಗ ಇವತ್ತು ಐದು ಸಿನ್ಮಾ ಮಾಡ್ತಿದ್ದೀನಿ ಹೆಮ್ಮೆಯಿಂದ ಹೇಳ್ಕೊತೀನಿ ಸೊ ಇದೆಲ್ಲದಕ್ಕೂ ಕಾರಣಕರ್ತರುಗಳು ನೀವುಗಳೇ ನಮ್ಮ ಮನು ಸರ್ ನನ್ನ ಒಂದೇ ಒಂದು ಫಸ್ಟ್ ಸಿನಿಮಾ ಕೊಟ್ಟಾಗ ಅವ್ರು ಸ್ಟಾರ್ಟ್ ಮಾಡಿದ್ದು ಇಪ್ಪತ್ತೈದು ರೂಪಾಯಿ ಸಹಜ ಮಾಡಿದ್ರು ಇಪ್ಪತ್ತೈದು ಲಕ್ಷದ ಸಿನಿಮಾ ಸ್ಟಾರ್ಟ್ ಮಾಡ್ತಿದ್ದೆ ನಾನು ಡೋರಲ್ಲಿ ಬಂದು ಸೈಕಲ್ ಹೋಗ್ತಾ ಇನ್ನೊಂದು ಫೋಟೋ ಕೊಡಿ ಹೇಳಿ ಒಂದು ಮೊಬೈಲ್ ಫೋಟೋ ತೆಗೆದಿರೋದು ಸೊ ಅಲ್ಲಿಂದ ಇವತ್ತು ಇಷ್ಟು ವಿಶ್ವ ಕಂಡಂತಹ ಮೇರು ನಟ ನಾನು ತುಂಬ ಇಷ್ಟಪಡ್ತಕ್ಕಂತಹ ಭಾಳ ಕಷ್ಟಪಟ್ಟಿದ್ದೆ ನನಗೆ ಕೊಡಲಿಲ್ಲ ಸರ್ ಡೇಟು ಬಟ್ ನಮ್ಮ ಪುಮಾಶನಿಗೆ ಡೇಟ್ ಕೊಟ್ಟಿದ್ದಾರೆ ಇವತ್ತು ಖುಷಿ ಆಗ್ತಿದ್ದಂಥ ಒಬ್ಬ ಮೇರು ನಟ ಅವರೊಂದಿಗೆ ನಮ್ಮ ಬ್ಯಾನರ್ಲಿ ಒಂದು ಸಿನಿಮಾ ಮಾಡ್ತಿದ್ದೀವಿ ಭಾಳ ಹೆಮ್ಮೆ ಅನ್ಸಿ ಎಲ್ಲದಕ್ಕೂ ಕಾರಣ ನೀವು ಈ ಫಾದರ್ಗೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ ಪ್ರಕಾಶ್ ರೈ ಸರ್ ಈ ಚಿತ್ರದಲ್ಲಿ ಗ್ರ್ಯಾಂಡ್ ಫಾದರ್ ಗ್ರ್ಯಾಂಡ್ ಫಾದರ್ ಅಂದರೆ ತಾತ ಅಂತಲ್ಲ ಮೈನ್ ಪಿಲ್ಲರ್ ಗ್ರ್ಯಾಂಡ್ ಫಾದರ್ ಅಂದರೆ ಫಾದರ್ ಮೈನ್ ಫಾದರ್ ಸೊ ಅಟ್ ಎ ಟೈಮ್ ಫಾದರ್ ಆಗ್ತಿದ್ದಾರೆ ನಮ್ಮ ಕೃಷ್ಣ ಸರ್ ಫಾದರ್ ಒಪ್ಕೊಂಡಿದ್ದ ತಕ್ಷಣ ಫಾದರ್ ಆಗ್ತಿದ್ದಾರೆ ಅವ್ರಲ್ಲಿ ಶುಭಾಶಯ ಹೇಳ್ತಾ ಇದ್ದೀನಿ ಇದಕ್ಕೆ ಇನ್ನೊಂದು ವಿಷಯನ ನಾನು ಬಹಳ ಎಮೋಷನ್ ವಿಷಯ ನೆನೆಸ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು ಒಂದು ಎರಡು ಮೂರು ಸಿನಿಮಾ ಮಾಡಿದ್ದೆ ಒಂದೇ ಜಿಮ್ಗೆ ಆಗ ನಾನು ಇವಾಗ ಜಿಮ್ಗೆ ಹೇಳ್ಬೇಡಿ ನಾನು ಸುಮಾರು ಇಪ್ಪತ್ತು ಎನ್ ಸಾವಿರದ ಎರಡು ಅಂದ್ಕೊತೀನಿ ಎಂಟು ಏಳು ಏಳು ಇಲ್ಲ ಆರು ಅವರು ಜಿಮ್ಗೆ ಬರೋರು ಅವ್ರು ಹೀರೋ ಆಗ್ತಾರೆ ಅಷ್ಟೇ ಅಷ್ಟ್ಯಾಂಡರ್ ಇಟ್ಟರು ನಮ್ಮ ಚಾನಲ್ ಸರ್ ನೋಡಿ ಅಲ್ಲಿ ಅವ್ರು ಹೀರೋ ಆಗ್ತಾರೆ ನಿಕ್ತಿರುವಂತಂದ್ರು ನಾವು ಮಾತಾಡೋಕ್ಕೆ ಬಂದು ನನ್ನ ಕತೆ ಹೇಳೋ ಪ್ರೋಸೆಸಲ್ಲಿ ಅಷ್ಟೇನೇ ಆಯಿತು ನಾ ಜಿಮ್ಮಿಗೆ ರಿಕ್ವೆಸ್ಟ್ ಮಾಡಿ ಐ ಮೀನ್ ನನ್ನ ಫ್ರೆಂಡ್ ಅವನು ದುಡ್ಡು ಕೊಡೋದ್ರೆ ನಾವು ಜಿಮ್ಮಿಗೆ ಸುಮ್ಮನೆ ಹೋಗಿ ಬರ್ತಿದ್ವಿ ಸೊ ಅಂತ ಟೈಮಲ್ಲಿ ಹೌದಾ ಅಂತ ಅವ್ರನ್ನ ನೋಡ್ತಿದ್ದೆ ಅವ್ರ ರಿಪೋರ್ಟ್ ಮಾಡ್ತಿದ್ದೆ ಅದಾದ ಮೇಲೆ ನಾನು ಡೈರೆಕ್ಟ್ ಆದೆ ಸ್ವಲ್ಪ ದಿನಗಳ ನಂತರ ನಮ್ಮ ಮನೆಗೆ ರಿಯಲಿ ಫಾದರ್ ಹೇಳಿದಲ್ವಾ ನಮ್ಮ ಕೃಷ್ಣ ಅವ್ರ ಫಾದರ್ ನಮಗೆ ಭಾಳ ಇಷ್ಟ ಐ ಸಿ ಪಿ ನಾಗಪ್ಪು ಕೃಷ್ಣ ಅವ್ರನ್ನ ಕರ್ಕೊಂಡು ನಾನು ಡೈರೆಕ್ಟ್ರು ಆದ್ಮೇಲೆ ನಮ್ಮ ಮನೆಗೆ ಬಂದರು ನನ್ನ ಖುಷಿ ಇವ್ರು ಆಲ್ರೆಡಿ ಈರೋ ಆಗಿರ್ಬೇಕಾಗಿತ್ತು ಅಷ್ಟೊತ್ತಿಗೆ ನಾನು ಡೈರೆಕ್ಟ್ ಆಗಿಬಿಟ್ಟಿದ್ರು ಆಗಲ್ಲ ಅಂದ್ಕೊಂಡಿದ್ದೆ ಅವ್ರು ಅಷ್ಟು ತಯಾರಿ ಮಾಡ್ಕೊಟ್ಟಿದ್ರು ಬಾಡಿ ವರ್ಕೌಟ್ ಎಲ್ಲ ನಮ್ಮ ಮನೆಗೆ ಬಂದು ಕಾಫಿ ಕುಡಿದು ಅವತ್ತು ನನ್ನ ಮಗ ಚಂದ್ರು ನೋಡಪ್ಪ ನೀನು ನಮಗೆ ಭಾಳ ನಮ್ಮ ಸ್ನೇಹಿತರಿಗೆ ನಮ್ಮ ಅಂಕಲ್ ಆಗಬೇಕು ಅವ್ರಿಗೆ ಭಾಳ ಕ್ಲೋಸ್ ಅವರು ತಂದೆಯವರು ಚಂದ್ರು ಡೈರೆಕ್ಟ್ ಮಾಡಪ್ಪ ನೀನು ಚಂದ್ರು ಅಂತ ನನಗೆ ನಮ್ಮ ಮನೆಗೆ ಬಂದು ಕೂತ್ಕೊಂಡು ಹೋಗಿದ್ರು ಸೊ ಇವತ್ತು ದಿನ ನಮ್ಮ ಪ್ರೊಡಕ್ಷನ್ ಅಲ್ಲಿ ಅವರ ತಂದೆಯವರ ಮಾತನ್ನು ಅವ್ರ ಫಾದರ್ ಅವ್ರ ಮಾತನ್ನ ಇವತ್ತು ನೆರವೇರಿಸ್ತಾ ಇದ್ದೀವಿ ಅಂದ್ರೆ ಅವ್ರು ಸೂಪರ್ ಸ್ಟಾರ್ ಆದ್ಮೇಲೆ ಇವತ್ತು ಅವ್ರ ಸಿನಿಮಾಗಳು ದೊಡ್ಡ ಹಿಂಟ್ ಆಗ್ತಿದೆ ಎಲ್ಲ ಇರ್ಬೋದು ಎಲ್ಲವೂ ಕೃಷ್ಣ ಅವರಿಗೆ ಬೇಡಿಕೆ ನಟ ಇವತ್ತು ಅಪ್ಕಮಿಂಗ್ ಚಾರ್ಮಿಂಗ್ ಹೀರೋ ಡಾರ್ಲಿಂಗ್ ಕೃಷ್ಣ ಎಲ್ಲರಿಗೂ ಡಾರ್ಲಿಂಗ್ ಸೊ ಅಂತ ಒಂದು ಕೃಷ್ಣ ಅವರಿಗೆ ನನ್ನ ಬ್ಯಾನರ್ ಅಲ್ಲಿ ಇವತ್ತು ಸಿನಿಮಾ ಮಾಡಿದ ಖುಷಿ ಇದೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ನಿಜವಾಗ್ಲೂ ಫಾದರ್ ಏನು ನೀವು ತಾಜ್ ಮಹಲ್ ಮಿನಾರ್ ಕಂಟೆಂಟ್ ನನಗೆ ಕಬ್ಜಾ ಮಾಡಿದ್ರು ಕೂಡ ನೀನು ನನ್ ತುಂಬಾ ಜನ ತಾಜ್ ಮಹಲ್ ಚಾರ್ ಮಿನಾರ್ ಸಿನಿಮಾ ಮಾಡುವಂತಿದ್ರು ಅಷ್ಟು ಒಂದು ಗಟ್ಟಿ ಕಥೆ ಕತೆ ಈ ಸಿನಿಮಾದಲ್ಲಿದೆ ಅಷ್ಟು ಎಮೋಷನ್ಸ್ ಇದೆ ಅಷ್ಟು ಲವಲವಿಕೆಯೂ ಇದೆ ಅಪ್ಪ ಮಗನ ಬಾಂಧವ್ಯ ಎಮೋಷನ್ಸು ಮತ್ತೆ ಕರ್ನಾಟಕದ ಜನ ಒಂದ್ರೆ ತಂದೆ ಮಗ ಹೇಗಿರ್ಬೇಕು ಅನ್ನೋ ಚಿತ್ರದಲ್ಲಿ ನೋಡ್ತಾರೆ ಅಂತಕ್ಕಂಥ ಭಾವನೆ ಇದೆ ಸ್ಕ್ರೀನ್ ಪ್ಲೇಯಲ್ಲಿ ಕೂಡ ನಾನು ಕೂಡ ಅಷ್ಟೇ ಡೈರೆಕ್ಟರ್ ಆಗಿ ಒಂಚೂರು ನಾವೆಲ್ಲರೂ ನಾನೇ ಅಂತಲ್ಲ ನಾನು ಸರ್ ಎಲ್ಲರೂ ಭಾಳ ಸಪೋರ್ಟ್ ಮಾಡಿ ಯಾಕಂತಂದರೆ ರಾಜಮೋಹನ್ ಅವ್ರ ಲೈನು ತುಂಬ ಚೆನ್ನಾಗಿತ್ತು ಹಾಗ ನಾವು ಸಪೋರ್ಟ್ ಮಾಡಿದ್ದೀವಿ ಟಿಲ್ ಟುಡೇ ಅವ್ರಿಗೆ ಅಷ್ಟೇ ಡೈರೆಕ್ಟ್ರಾಗಿ ನಾನು ನಮ್ಮ ದೊಡ್ಡ ಪ್ರೊಡ್ಯೂಸರ್ ಒಬ್ರು ಕೇಳಿದ್ರು ಅಂಡ್ ನಮ್ಮ ಶ್ರೀಕಾಂತು ಏ ನಮ್ಮ ಬ್ಯಾನರ್ ಒಂದು ಸಿನಿಮಾ ಮಾಡ್ತಿದ್ದರು ನೀನು ಮಾಡಲ್ಲ ಯಾಕೆ ಫ್ರೆಂಡು ನಾನು ಕೇಳಿದೆ ನಾನು ಇಪ್ಪತ್ತು ಕೋಟಿ ಕೊಡು ಎಲ್ಲರೂ ಕೊಡ್ತೀನಿ ಅಂತಂದ್ರೆ ಅವನು ಜೋರ ಏನು ನಿಂದಿದೆಲ್ಲ ಅಂತ ಸೊ ನಾನು ಇಪ್ಪತ್ತು ಕೋಟಿ ಕೊಡುವಂಥ ಕಾಮಿಡಿಯಾಗಾದರೂ ಕೇಳಿದೆ ಅಂತ ನಾನು ಇವರು ಆಗಿ ಹೊತ್ತು ನಾನು ಕೆಲಸ ಮಾಡ್ತಾಯಿದ್ದೀನಿ ಅಂದರೆ ಈ ಫಾದರ್ ಮೇಲೆ ಇರ್ತಕ್ಕಂಥ ಪ್ರೀತಿ ನನಗೆ ಖಂಡಿತ ಫಾದರ್ ಗೆಲ್ಲುತ್ತೆ ನಾನು ಚಾರ್ಮೇಗಾರಿ ಹೇಳಿದೆ ಯಾರಿಗಾದರೂ ಇಷ್ಟ ಇಲ್ಲ ಅಂದರೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳಿದೆ ಚಾರ್ಮೇಲೆ ರಿಲೀಸ್ ಮುಂಚೆ ಎಲ್ಲರೂ ನನಗೆ ಏನು ಹೀಗೆಲ್ಲ ಮಾತಾಡ್ತೀನಿ ಅಂದರು ಆ ಗೆ ಆ ಕಥೆ ಮೇಲೆ ಇರ್ತಕ್ಕಂಥ ನಂಬಿಕೆ ಇವತ್ತೂ ಕೂಡ ಆ ಭರವಸೆ ನಿಮ್ಗೆ ಹೇಳ್ತೀನಿ ಫಾದರ್ ಪ್ರತಿಯೊಬ್ಬ ಮಗನಿಗೆ ಇಷ್ಟ ಆಗುತ್ತೆ ಪ್ರತಿಯೊಂದು ಫ್ಯಾಮಿಲಿಗೆ ಇಷ್ಟ ಆಗುತ್ತೆ ಎಲ್ರಿಗೂ ಇಷ್ಟ ಆಗುತ್ತೆ ನನಗೆ ಭಾಳ ಖುಷಿ ಏನಂತಂದ್ರೆ ನಮ್ಮ ಚಿತ್ರದ ರಿಯಲ್ ಫಾದರ್ ನಮ್ಮ ಪ್ರಕಾಶ್ ರಾಜ್ ಸರ್ ಜೊತೆ ಕೆಲಸ ಮಾಡೋದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಏನಿದೆ ನನ್ನ ಮೇಲೆ ಈ ಪ್ರೀತಿಲ್ಲ ನಿರಂತರವಾಗಿ ನಿಮ್ಮ ಆಶೀರ್ವಾದ ಕೇಳ್ತಾ ಮೈಸೂರಿಗೆ ಬಂದಿದ್ದಕ್ಕೆ ಅದಕ್ಕೂ ಮತ್ತೊಮ್ಮೆ ನಾನು ಥ್ಯಾಂಕ್ಸ್ ಹೇಳ್ತಾ ನನ್ನ ಮಾತನ್ನು ನೋಡ್ತೀನಿ